ಸೊ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವೀಡಿಯೋಗೆ. ಸೊ ಇವಾಗ ಆಯುಧ ಪೂಜೆ ಬುಧವಾರ ಇರೋದ್ರಿಂದ ನಾನು ಮತ್ತು ನಮ್ಮ ಅಪ್ಪಾಜಿ ಇಬ್ಬರು ಟ್ಯಾಕ್ಟ್ರಿ ತೊಳೆಯಕ್ಕೆ ಹೋಗ್ತಿದ್ದೀವಿ. ಎರಡು ಟ್ಯಾಕ್ಟ್ರಿ ಇರೋದ್ರಿಂದ ಟೈಮ್ ಆಗುತ್ತೆ ಅಂತೇಳಿ ಇವಾಗಲೇ ತೊಳೆಯಕ್ಕೆ ಹೋಗ್ತಿದ್ದೀವಿ. ಯಾವ ಥರ ಇರುತ್ತೆ ಅಂತ ಹೇಳ್ತೀವಿ, ಬನ್ನಿ. ಪೆಟ್ರೋಲ್ ಮಷಿನ್ ಐತೆ, ಅದಕ್ಕೆ ಜಲ್ದಿ ಆಗುತ್ತೆ ಅಂತೇಳಿ ಅದೊಂದು ಒಂದು ನೀರಿನ ಬಾಟ್ಲು ತಗೊಂಡು ಬೈಕು ಎತ್ತಾಕೊಂಡು ತೊಳೆಯಕ್ಕೆ ಹೋಗೋಣ. ಸೊ ಬನ್ನಿ, ಎಲ್ರಿಗೂ ನಿಮಗೆ ಕೆರೆ ಹತ್ರ ಸಿಗ್ತೀನಿ. ಸೊ ಇದೇ ಆ ಕೆರೆ ಹೋಗ್ತಿರೋ ದಾರಿ. ಯಾರೆಲ್ಲ ಇದುವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ನನಗೆ ಮುಂದೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಆಗೋದು. ಸೊ ಬನ್ನಿ, ಡೈರೆಕ್ಟ್ ಕೆರೆ ಹೋಗಿ ಸಿಗ್ತೀನಿ. ನಾವು ಅಪ್ಪಾಜಿ ಎಲ್ಲ ಹೋಗ್ಬಿಟ್ಟಿದ್ವಿ, ಟ್ರ್ಯಾಕ್ಟರ್ ತಗೊಂಡು ಕಾಣಿಸ್ತಿಲ್ಲ ಬೇರೆ, ನೋಡೋಣ. ಸೊ ಅಲ್ಲೇ ಟ್ರ್ಯಾಕ್ಟರ್ ಹೋಗ್ತಿದೆ ಮುಂದೆ, ಅದೇ ಇದೇ ಟ್ರ್ಯಾಕ್ಟರ್. ಹೋಗಿ ತೊಳಿಬೇಕು ಇವಾಗ. ಹೋಗಿ ಕೆರೆಯಲ್ಲಿ ತೊಳೆದು ಬರ್ತೀವಿ. Stay tuned. So ಇವಾಗ ಮನೆ ಹತ್ರನೇ ನಮ್ಮ ಅಪ್ಪಾಜಿ bike Passion Pro Hero Honda ಕಂಪ್ನಿದು ಮತ್ತು ನಮ್ಮ ಡ್ಯೂಕು ಎರಡು ಕೂಡ ತೊಳೆದು ನಿಲ್ಲಿಸಿದ್ದೀವಿ. ನಿನ್ನೆನೇ ಟ್ರ್ಯಾಕ್ಟರ್ ಎಲ್ಲ ತೊಳ್ಸ್ಕೊಂಡ್ಬಂದಿದ್ದೀವಿ, ಅಂದರೆ ನಾವೇ ತೊಳ್ಕೊಂಬಂದಿರೋದು. ಈ ಗಾಡಿ ತೊಗೊಂಡು ಸುಮಾರು ಅಲ್ಲೇ 10-11 ವರ್ಷ ಮೇಲ್ಗಡೆ ಇದೆ. ಸೊ ಬೆಂಗಳೂರಲ್ಲೇ ತಂದಿದ್ದು. ಇದು ಕೂಡ ಒಳ್ಳೆ ಆಫರ್ಸ್ ಕೊಟ್ಟಿದ್ದು ಇದರಲ್ಲಿ, ಬರೀ 60,000ಕ್ಕೆ ಎಲ್ಲ ಕೊಟ್ಟಿದ್ದು ಇದರಲ್ಲಿ. ಸೊ ಫ್ರಂಟಿಗೆ ಒಂದು ಲಾಕರ್ ಇರ್ಬೋದು, ಮತ್ತು ಬ್ಯಾಕಿಗೂ ಒಂದು ಲಾಕರು, ಮತ್ತು ಇದು ಸೀಟ್ ಹಿಂಗೆ ಹೊಡೆದಿದ ತಕ್ಷಣವೇ ಒಂದು ಆರಾಮ್ ಬರೋದು, ಅದು ಕೂಡ ಕೊಟ್ಟಿದ್ದರು. ನೀವು ಯಾರು ತೊಗೊಂಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇದು ಕೂಡ ಬೆಂಗಳೂರಲ್ಲೇ ಆಗಸ್ಟಲ್ಲಿ ತಗೊಂಡಿದ್ದು, ಚಿಕ್ಕಮಗಳೂರು ರಿಜಿಸ್ಟ್ರೇಷನ್ ಎರಡು ಕೂಡ. ಆದರೆ ಬೆಂಗಳೂರಲ್ಲಿ ತಗೊಂಡಿದ್ದು ಎರಡು ಗಾಡಿನೂ ಕೂಡ. ಇದು ಪ್ರಕಾಶ್ ಮೋಟರ್ಸು, ಇದು KTM showroom white ಫೀಲ್ಡಲ್ಲಿ. ಸೊ ಆಯುಧ ಪೂಜೆ ಮಾಡಿ ಎಲ್ಲ ನಿಲ್ಲಿಸಿ ಈ ಥರ ಮಾಡಿದ್ವಿ. ಸೊ ಈ ಗಾಡಿ ಬಂದುಬಿಟ್ಟು Eicher 368 ಅಂತೇಳಿ. ಅಲ್ಲೇ ಗಾಡಿ ತಂದು 17 ವರ್ಷ ಆಗಿದೆ, ಆದರೂ ಮಾತ್ರ ಚೆನ್ನಾಗಿಟ್ಟಿದ್ದಾರೆ ನಮ್ಮ ಅಪ್ಪಾಜಿ ಮಾತ್ರ. ಸೊ ಇವಾಗಲೂ ಮಾತ್ರ ಸಖತ್ತಾಗಿದೆ ಕಂಡೀಷನ್ಸು ಎಲ್ಲ ಗಾಡಿ ನೋಡಬೇಕಿದ್ರೆ. ನನಗೆ ಗೊತ್ತಿರೋ ಹಾಗೆ 17 ವರ್ಷ ಆಗಿ ಇನ್ನೂ ಸಖತ್ತಾಗಿದೆ ಗಾಡಿ ಮಾತ್ರ. ಕಡಿಮೆ ಖರ್ಚು, ಒಳ್ಳೆ ಮೈಲೇಜ್ ಕೊಡುವಂಥ ಗಾಡಿ ಇದು.
ಸೊ ಇನ್ನೊಂದು ಗಾಡಿ ಕೂಡ ಇದೆ. ಸೊ ಇನ್ನೊಂದು ಗಾಡಿ ಕೂಡ ಇದೆ, ಅದು ನಮ್ಮ ಮಾಮ ಹತ್ರ ಇದೆ, ಸೇಮ್ ಇದೇ ಥರ, ಆದರೆ ಇದಕ್ಕಿಂತ ಒಂದು 2 HP ದೊಡ್ಡ ಗಾಡಿ, ಅದು ಸಿಮೆಂಟ್ ಕಲರಲ್ಲಿರೋದು. ಸೊ ಟ್ಯಾಕ್ಟ್ರಿ ಯೂಸ್ ಮಾಡ್ತೀರಾ ಅಂದರೆ ಒಂದು ನೆನ್ಪಿಟ್ಕೊಳ್ಳಿ, ಇದಕ್ಕೆ ಅಂದರೆ ಈ ಬ್ಯಾಕ್ ಲೈಟ್ಸು ಮತ್ತು ಫ್ರಂಟ್ ಇಂಡಿಕೇಟರ್ಸ್ಗೆ ಒಂದು ಗಾರ್ಡ್ ಥರ ಹಾಕ್ಸ್ಕೊಳ್ಳಿ, ಇಲ್ಲಾಂದರೆ ಗಾಡಿದು ಉಳಿಯಲ್ಲ. ಎಲ್ಲ ನೋಡ್ರಿ ಹಿಂಗೆ ಕಿತ್ಕೊಂಡು ಇವೆಲ್ಲ ಹೋಗುತ್ತೆ. ತಂದು ಒಂದು 2 ವರ್ಷಕ್ಕೆ ಇಲ್ಲ 3 ವರ್ಷಕ್ಕೆ ಕಿತ್ಕೊಂಡು ಹೋಗುತ್ತೆ. So guard is very important. So trolley ಕೂಡ ರೀಸೆಂಟಾಗಿ ಮಾಡಿಸಿದ್ದು, ಇದು ಕೂಡ ಒಂದು 2 ವರ್ಷ ಏನೋ 3 ವರ್ಷ ಆಗಿದೆ. ಕಡೂರಲ್ಲಿ ಮಾಡಿಸಿದ್ದು, ಹರ್ಷ ಟ್ರೈಲರ್ಸ್ ಹತ್ರ. ಇದು ಎಷ್ಟು ಒಂದು ಚಿಲ್ಲರೆ ಒಂದೂವರೆ ಹತ್ತತ್ರ ಏನೋ ಬಿದ್ದಿದೆ. ಇದು ಚೆನ್ನಾಗಿದೆ ಟ್ರಾಲಿ, ಒಟ್ಟು ಹೆವಿಗೆ ಸಖತ್ತಿದೆ, ಸಖತ್ತಾಗಿದೆ ಗಾಡಿ ಮಾತ್ರ. ಇದು ಅಂದರೆ ಟ್ರಾಲಿ ಸಖತ್ತಾಗಿದೆ ಇದು ಕೂಡ. ಈ ಗಾಡಿ ವಿಶೇಷತೆ ಏನಂದರೆ ನಮಗೆ ಇದು ಸಿಕ್ಕಿದ್ದು ಬರೀ 5 ಲಕ್ಷಕ್ಕೆ. ಆ್ಯಂಡ್ ಆಫರ್ ಬಂದುಬಿಟ್ಟು ನಮಗೆ 60,000 to 70,000 ಬಿಟ್ಟಿದ್ದರು. ಸೊ ದೀಪಾವಳಿ ಟೈಮಲ್ಲಿ ತೊಗೊಳಕ್ಕೆ ಹೋಗಿದ್ದು, ಅಂದರೆ ಇದೇ ನಮ್ಮ ಊರಲ್ಲಿ ಎರಡನೇ ಗಾಡಿಯಾಗಿ ತಂದಿದ್ದು. ಆ ಟೈಮಲ್ಲಿ ಒಂದು 8ರಿಂದ 10 ವರ್ಷ ಬಿಡ್ದಂಗೆ ಹೊಡೆದಿದ್ದೀವಿ ಮಾತ್ರ ಈ ಗಾಡಿನ. ಸೊ ಇನ್ನೊಂದು ಗಾಡಿನೂ ಕೂಡ ತೊಗೊಂಡು ಅದರಲ್ಲೂ ಕೂಡ ಮೇಂಟೈನ್ ಮಾಡಿದ್ವಿ. ಬಟ್ ಈ ಗಾಡಿನೇ ಆಲ್ಮೋಸ್ಟು ಸರಿ ಉಜ್ಜಾಡಿರೋದು ಅಂತ ಹೇಳ್ತೀನಿ. ಸೊ ಮೈಲೇಜಿಗೂ ಬೆಟರ್ ಆ್ಯಂಡ್ ಖರ್ಚಿಗೂ ಕಮ್ಮಿ, ಪರ್ಫಾರ್ಮೆನ್ಸಿಗೂ ಬೆಟರ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಇನ್ನು ಬೇರೆ ಗಾಡಿ ನೋಡೋಕೆ ಹೋಗ್ತೀರಾ ಅಂದರೆ ಜಾಂಡೀರೆಲ್ಲ ಓಕೆ, ಬಟ್ ಮೈಲೇಜೆಲ್ಲ ಕಮ್ಮಿ ಬೀಳುತ್ತೆ. ಬಟ್ ಈ ಗಾಡಿ ಬೆಟರ್ ಆಪ್ಷನ್. ಮತ್ತು ಸೌಂಡ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ಕೇಳೋಕ್ಕಾಗಲ್ಲ ಅಷ್ಟು, ಪಟ ಟಕ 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 ಅಂತಿರ್ತೈತಿ. ಸೊ ಅದೊಂದು, ಬಟ್ ಓಕೆ, ಆರಾಮ್ಸೆ ಇರುತ್ತೆ ಗಾಡಿ. ಸೌಂಡು ಇದ್ದರೆ ಇನ್ನೂ ಹೊಡೆಯೋಕ್ಕೆ ಮಜಾಗಿ ಬರುತ್ತೆ ಅಂತಾರಲ್ಲ ಹಂಗೆ. ಇದು ಫ್ರಂಟ್ ಲುಕ್ಕು ಈ ಥರ ಮಾಡಿದ್ವಿ ಆಯುಧ ಪೂಜೆಗೆ. ವರ್ಷ ವರ್ಷ ಈ ಥರ ಟೇಪ್ ಹಾಕ್ಬಿಟ್ಟು ಹಿಂಗೆ ಒಂದು ಹೂವಿನಾರ ಹಾಕ್ಬಿಟ್ರೆ ಮುಗೀತು ಆಯುಧ ಪೂಜೆ. ಫಸ್ಟಿಗೆಲ್ಲ ಫುಲ್ ಜಾತ್ರೆ ಮಾಡ್ತಿದ್ವಿ, ಮಿಂಚು ಹಾಕೋದಂತೆ, ಟೈರಿಗೆಲ್ಲ ಏನೇನೋ ಸುತ್ತದಂತೆ, ಹ್ಯಾಂಡ್ಲಿಗೆ ಸುತ್ತದಂತೆ, ಈ ಬಂಪರ್ಸು ಮತ್ತು ಈ ಸೈಡು ಸೀಟ್ಸ್ ಮೇಲ್ಗಡೆ ಎಲ್ಲ, ಮತ್ತು ಈ ಟ್ರಾಲಿಯಲ್ಲೆಲ್ಲ ಹೂವು ಅಂತೂ ಸುರಿಮಳೆ, ಚೆಂಡು ಹೂವು. ಇವಾಗೆಲ್ಲ ಫುಲ್ ಸಿಂಪಲ್ ಆಗಿಬಿಟ್ಟಿದೆ ಎಲ್ಲರ ಸೈಡು. ಬರೇ ಒಂದು ಹೂವಿನ ಹಾರ ಹಾಕೋದು, ಹಿಂಗೆ ಟ್ರಾಲಿ ಒಂದು ಹಾಕೋದು, ಈ ಥರ ಮಾಡಿಬಿಡೋದು, ಈ ಥರ ಮಾಡಿಬಿಡೋದು. ಇನ್ನೊಂದು ಏನಂದರೆ, ಈ ಯಾರು ಮಿಡಲ್ ಕ್ಲಾಸ್ ಇರ್ತಾರಲ್ಲ ಅವರೇ ಫುಲ್ ಗ್ರ್ಯಾಂಡಾಗಿ ಮಾಡೋದು ನನಗೆ ಗೊತ್ತಿರೋ ಹಂಗೆ. ಈ ರಿಚ್ ಪರ್ಸನ್ಸ್ ಎಲ್ಲ ನೋಡ್ಬೋದು, ಈ ಥರ ಒಂದು ಸೇವಂತಿಗೆ ಒಂದು ಊರು ಹೂವನ್ನ ಮಾರು ತೊಗೊಂಬಿಟ್ಟು ಫ್ರಂಟಿಗೆ ಒಂದು ಸೇರ್ಕೊಂಬಿಟ್ರೆ ಎಲ್ಲ ಗಾಡಿಗೂ ಮುಗ್ದೇ ಹೋಗ್ಬಿಡುತ್ತೆ. ಸೊ ಅದೇ ನಾವೇ ಫುಲ್ಲು ಜಾತ್ರೆ ಮಾಡಿಡೋದು. ಸಾವುಕಾರಿದ್ದವರೆಲ್ಲ ಬರೋ ಮುಂದೆ ಒಂದಿಟ್ಬಿಟ್ಟು ಅಷ್ಟಕ್ಕೆ ಜೈ ಅಂದ್ಬಿಟ್ಟು ಆಯುಧ ಪೂಜೆ ಮುಗೀತು ಅಂತ ಹೇಳ್ತಾರೆ. ಸೊ ಇನ್ನು ಗಾಡಿ ಟೈರ್ ನೋಡೋಕೆ ಹೋಗ್ತೀರಾ ಅಂದರೆ ಫ್ರಂಟು 6:16 ಸಿಗುತ್ತೆ ಫ್ರಂಟ್ ಟೈರ್ಸು. ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನಂದರೆ depends on the conditions where you use the tractor ಅಂತಲೇ ಹೇಳ್ಬೋದು. ಇಲ್ಲ 4x4 ಕೂಡ ಯೂಸ್ ಮಾಡ್ಬೋದು, ಇಲ್ಲ ಮ್ಯಾನ್ಯುವಲ್ ಥರ ಬರೀ ಬ್ಯಾಕ್ ವೀಲ್ ಡ್ರೈವ್ ಥರನೂ ತೊಗೋಬೋದು. ಬಟ್ ನಮ್ಮ ಕಂಡೀಷನಿಗೆ ಸಾಕು 2 ವೀಲ್ ಡ್ರೈವೇ. ಮತ್ತು ಬ್ಯಾಕಲ್ಲಿ 13 6x28 tyre ಸಿಗುತ್ತೆ.
ಸೊ ಇದರಲ್ಲಿ ಸೇಮ್ ಚೇಂಜಸ್ ಕೂಡ ಮಾಡ್ಕೋಬೋದು. 12 4:28 ಇಲ್ವಾ 13 6x28 ಕೂಡ ಹಾಕ್ಬೋದು, depends on where you use the tractors. ಮತ್ತು ಫ್ರಂಟು ಅಷ್ಟೇ, 4x4 ಏನೋ ಕೇಳ್ತಿದ್ದೀನಿ ಅಂದರೆ, ಸೊ ನೀವು ಇನ್ನೂ ಮಂಗಳೂರು ಸೈಡಿಗೆ ಹೋದರೆ ಅಲ್ಲೆಲ್ಲ ಟಿಂಬರ್ಸಿಗೆಲ್ಲ 4x4 use ಬೇಕೇ ಬೇಕು. ನಮ್ಮ ಸೈಡೆಲ್ಲ ಬೇಡ, ಯಾಕಂದರೆ ಜಾಸ್ತಿ ಅಗ್ರಿಕಲ್ಚರಲ್ ಲ್ಯಾಂಡ್ ಇರೋದ್ರಿಂದ ಸಾಕು ನಮಗೆ. ಬ್ಯಾಕ್ ಟೈರ್ಸ್ ಒಂದು ಇದ್ರದ್ದು ಸಾಕು, 4x4 ಏನು ಯೂಸ್ ಇರಲ್ಲ ಅಷ್ಟೊಂದು. ಸೇಮ್ ಆ್ಯಂಡ್ ಅಗೇನ್ ಮತ್ತೆ ಏನಂದರೆ ಟ್ರಾಲಿ ಕೂಡ ಡಿಪೆಂಡ್ ಆಗುತ್ತೆ, ನೀವು ಏರ್ ಕ್ಲೈಮ್ ಎಲ್ಲಿ ನೀವು ಯೂಸ್ ಮಾಡ್ತೀರ ಅಂತ ಹೇಳಿ. ಇದು ಕೂಡ depends on how much load you put on the trolley. ಯಾಕಂದರೆ ಇದು ಇರೋದು 920 ಟೈರ್ಸ್, ಬಟ್ ಇನ್ನು ನೀವು ಜಾಸ್ತಿ ಯೂಸ್ ಮಾಡ್ತೀರ ಅಂದರೆ 1020 ಟೈರ್ಸ್ ಯೂಸ್ ಮಾಡೋದು ಬೆಟರ್ ಅನಿಸುತ್ತೆ. ಯಾಕಂದರೆ ಹೆವಿ ಗೇಜಿಗೆ ತುಂಬಾ ಯೂಸ್ ಆಗುತ್ತೆ. ಬಟ್ 920 ಟೈರ್ಸು ನಮಗೆ ಬೆಟರ್ ಆಪ್ಷನ್ಸು ಫಾರ್ ನಮ್ಮ ಕಂಡೀಷನ್ಸು ಮತ್ತು ನಮ್ಮ ಪ್ಲೇಸಿಗೆ. ಸೊ ಏನೋ 1020 ಟೈರ್ಸ್ ಹಾಕೊಂಡ್ರೆ ಇನ್ನೂ ಹೆವಿ ಗೇಜ್ ಆಗುತ್ತೆ, ಬಟ್ ಬಾಳಿಕೆ 1020 ಟೈರ್ಸ್ ಚೆನ್ನಾಗಿರುತ್ತೆ ಇದ್ರಕ್ಕಿಂತ. ಯಾಕಂದರೆ ಹೆವಿ ಗೇಜ್ ಇರುತ್ತೆ ಮತ್ತು ವೆಯ್ಟ್ ಕೂಡ ಅಷ್ಟೇ ತಡೆಯುತ್ತೆ. ಇದು ಇಷ್ಟು ಈ ಟ್ಯಾಕ್ಟ್ರಿಯ ಒಂದು ರಿವ್ಯೂ ಅಂದ್ಕೊಳ್ಳಿ, ಇಲ್ಲ ಏನೋ ಅಂದ್ಕೊಳ್ಳಿ. ಬಟ್ ಇದು ತೊಗೊಂಡು 17 ಇಯರ್ಸ್ ಆಗಿರುತ್ತೆ, ಇನ್ನೊಂದು ತೊಗೊಂಡು ಒಂದು 12 ಇಯರ್ಸ್ ಹತ್ರ ಆಗಿದೆ. ಬಟ್ ಇದು ಸಖತ್ತಾಗಿದೆ ನನಗೆ ಗೊತ್ತಿರೋ ಮಟ್ಟಿಗೆ. ನಮ್ಮ ಹುಡುಗಿ ಇವಳು ಕೆಂದ ಇವಳೆ, ಮತ್ತು ಅವಳು ಕರ್ಕಿ, ಕರ್ಕಿ ಅಲ್ಲ ನಮ್ಮ ಎಮ್ಮೆ. ಸೊ ನಮ್ಮ ಸೈಡು ಇದಕ್ಕೆ ಐದರಕ್ಕೆ ಅಂತ ಕರೀತಾರೆ, ನಿಮ್ಮ ಸೈಡ್ ಏನಂತ ಕರೀತಾರೆ ತಿಳಿಸಿ. ಮತ್ತು ಇದು ಕಲ್ಟಿವೇಟ್ರು, ನಿಮ್ಮ ಸೈಡು ಅದೇ ಏನಂತ ಕರೀತಾರೆ. ಮತ್ತು ಆ ಕಡೆ ಎಲ್ಲ ಬಾಣಲಿ ಮತ್ತು ಡಬಲ್ ನೇಗ್ಲು ಮತ್ತು ಕುಂಟೆ ಇಟ್ಟಿದ್ದೀವಿ. ಸೊ ನಿಮ್ಮ ಸೈಡೆಲ್ಲ ಏನೇನಂತ ಹೇಳ್ತಾರೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿರಿ, ಚೆಕ್ ಮಾಡ್ತೀನಿ ಹೋಗಿ. ಸೊ ಇದು ಬಂದ್ಬಿಟ್ಟು ನಮ್ಮ ಶೆಡ್ಡು. ಎರಡು ಬೈಕಿಗೂ ಒಂದೊಂದು ಹೂವಿನ ಹಾಕ್ಬಿಟ್ಟು ವಿಭೂತಿ ಮತ್ತು ಕುಂಕುಮ ಹಾಕ್ಬಿಟ್ಟು ಹಿಂಗೆ ಇಷ್ಟೇ. ಇದು ಒಂದು ಫ್ಲವರ್ ಥರದ್ದು ಹಾಕ್ಬಿಟ್ಟಿದ್ವಿ ಅಷ್ಟೇ. KTMಗೂ ಹಂಗೆ ಹಾಕ್ಬಿಟ್ಟು ಆಯುಧ ಪೂಜೆನ ಮುಗಿಸ್ಬಿಟ್ವಿ ಕಣ್ರಪ್ಪೋ ಶಿವನೇ. ಇಷ್ಟೇ, ಜೈ ಹಿಂದ್.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ.